ನಮಸ್ತೆ ರೈತ ಮಿತ್ರರೇ, ಇದೊಂದು ಬೇರೆ ತೋಟ. ಇಲ್ಲೂ ಕೂಡ ನಾವು ನವಂಬರ್ ಡಿಸೆಂಬರ್ ಟೈಮಲ್ಲೇ ಗೊಬ್ಬರ ಕೊಟ್ಟಿದ್ದೀವಿ. ಇಲ್ಲೂ ಕೂಡ ನಾವು ಒಳ್ಳೆ ಕುಂಚಿಗೆ ಸೆಟ್ಟಿಂಗ್ ನೋಡ್ಬೋದು. ಮಳೆ ಸ್ವಲ್ಪ ಕಡಿಮೆ ಇದೆ ಎಲ್ಲ ಕಡೆನೂ. ಅಡಿಕೆದೆ ಇದೇ ಒಂದು ಸಮಸ್ಯೆ ಆಗಿದೆ, ಸ್ವಲ್ಪ ನೀರು ಕಡಿಮೆ ಇದೆ. ಒಳ್ಳೆ ನೀರು ಕಟ್ತಿದ್ದಾರೆ ಇವಾಗ ರೀಸೆಂಟ್ಲಿ. ಟೆಂಪ್ರೇಚರ್ ಸ್ವಲ್ಪ ಡೌನ್ ಆಗಿ ಒಳ್ಳೆ ಮಳೆ ಆದರೆ ಕನ್ವರ್ಷನ್ ತುಂಬ ಚೆನ್ನಾಗುತ್ತೆ. ಲಾಸ್ಟ್ ಟೈಮ್ ಕೂಡ ಈ ತೋಟ ಒಳ್ಳೆ ಒಂದು ಇಳುವರಿ ನೋಡಿದೆ. ಈ ಸರಿ ನಾವು ಫ್ರಾಮ್ ಪೊಟ್ಯಾಶ್ ಮತ್ತು DAP ಮತ್ತು ಸಾವಯವ ಗೊಬ್ಬರ ಮಿಕ್ಸ್ ಮಾಡಿಕೊಟ್ಟಿದ್ದೀವಿ ಗಿಡಕ್ಕೆ. ಪೊಟ್ಯಾಶ್ 1/4 kg, potash ಅರ್ಧ kg, phosphorus 1/4 kg ಮತ್ತು ಸಾವಯವ ಗೊಬ್ಬರ 2ರಿಂದ 3 kg, depend ತೋಟ ಹೇಗಿದೆ ಅಂತ ನೋಡಿ. ತುಂಬ ಟೆಂಪ್ರೇಚರ್ 40-45 ಮೇಲೆ ಹೋಗ್ತಾ ಇದೆ. 38, 40, 44 ವೇರಿಯೇಷನ್ ಆಗ್ತಾ ಇದೆ. ಸ್ವಲ್ಪ ಮಳೆ ಆಗಿತ್ತು ಒಂದು 15 ಡೇಸ್ ಬ್ಯಾಕ್. ಅಂದರೆ ತುಂಬ ಏನು ಸಾಧಾರಣ ಮಳೆ, ಜಾಸ್ತಿ ಏನು ಆಗಿರಲಿಲ್ಲ. ಹಸಿ ಮಳೆ ಅಂತಾರಲ್ಲ ಆ ಟೈಪಲ್ಲಿ ಆಗಿತ್ತು. ಒಂದೆರಡು ಮೂರು ಮಳೆ ಕಂಟಿನ್ಯೂಸ್ ಆಗಿ ಸ್ವಲ್ಪ ಹಸಿ ಮಳೆ, ದೊಡ್ಡ ಮಳೆ ಆದರೆ ಇಲ್ಲಿ ಕುಚ್ಚಿಗೆ ಸೆಟ್ಟಿಂಗ್ ನೋಡ್ಬೋದು.
ಕುಂಚಿಗೆ ಸೆಟ್ಟಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಕನ್ವರ್ಷನ್ ಆಗಿದೆ. ಆಲ್ಮೋಸ್ಟ್ ಎಲ್ಲದರೊಳಗೂ 3ರಿಂದ 4, 5, ಕೆಲವದ್ರೊಳಗೆ 6 ಕುಂಚೆ ರೌಂಡ್ ಆಗಿದೆ. ಇನ್ನೂ ಒಬ್ಬಳೆ ಹೊಡಿತಾನೆ ಇದ್ದಾವೆ. ಹಿಂದ್ಗಡೆ ಗಿಡದಲ್ಲೆಲ್ಲ ನೋಡ್ಬೋದು. ಹೆಚ್ಚಿನ ಮಾಹಿತಿಗೆ ಈ ವಿಡಿಯೋ ಕೆಳಗೆ ನಂಬರ್ ಡಿಸ್ಪ್ಲೇ ಆಗಿರ್ತದೆ, ಅದಕ್ಕೆ ಕರೆ ಮಾಡಿ ಗೊಬ್ಬರ ಮತ್ತು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.